ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಒಬ್ಬ ವ್ಯಕ್ತಿಯು ನವರಾತ್ರಿಯ ಸಮಯದಲ್ಲಿ ಇದನ್ನ ಮಾಡಿದರೆ ಆತನಿಗೆ ಎಂದಿಗೂ ಹಣದ ಕೊರತೆ ಎದುರಾಗುವುದಿಲ್ಲ ಮತ್ತು ಆ ವ್ಯಕ್ತಿಯ ಆಸೆಗಳೆಲ್ಲವೂ ಈಡೇರುವುದು. ನವರಾತ್ರಿಯ ಪರಿಹಾರಗಳಾವುವು? ಹಣದ ಸಮಸ್ಯೆ ದೂರಾಗಲು ನವರಾತ್ರಿಯಂದು ಏನು ಮಾಡಬೇಕು? ನವರಾತ್ರಿಯ ಈ ಪರಿಹಾರಗಳನ್ನು ತೆಗೆದುಕೊಳ್ಳಿ. ನವರಾತ್ರಿಯ ಒಂಬತ್ತು ದಿನವೂ ಅಖಂಡ ಜ್ಯೋತಿಯನ್ನು ಬೆಳಗುವ ಸಂಪ್ರದಾಯವಿದೆ. ಅಖಂಡ ಜ್ಯೋತಿ ಎಂದರೇನು? ಅಖಂಡ ಜ್ಯೋತಿಯನ್ನು ಬೆಳಗುವುದು ಹೇಗೆ? ಅಖಂಡ ಜ್ಯೋತಿ ಬೆಳಗುವಾಗ ಅಥವಾ ದುರ್ಗೆಗೆ ದೀಪ ಹಚ್ಚುವಾಗ ಅಪ್ಪಿತಪ್ಪಿಯೂ ಈ ತಪ್ಪುಗಳನ್ನು ಮಾಡಲೇಬೇಡಿ. ಸನಾತನ ಧರ್ಮದಲ್ಲಿ ದೀಪವನ್ನು ಜ್ಞಾನದ ಬೆಳಕು ಮತ್ತು ಬೆಳಕಿನ ಸಂಕೇತವೆಂದು ಪರಿಗಣಿಸಲಾಗಿದೆ. ನಾವು ದೇವರಿಂದ ಸಂಪೂರ್ಣ ಜ್ಞಾನವನ್ನು ಪಡೆಯುತ್ತೇವೆ. ಅದಕ್ಕಾಗಿಯೇ ಹಿಂದೂ ಧರ್ಮದಲ್ಲಿ ದೇವರಿಗೆ ದೀಪ ಬೆಳಗುವ ಪದ್ಧತಿ ಇದೆ. ಅದು ಪೂಜೆಯಾಗಲಿ ಅಥವಾ ಯಾವುದೇ ಸಮಾರಂಭದ ಆರಂಭವಾಗಲಿ, ಎಲ್ಲ ಶುಭ ಕಾರ್ಯಗಳಲ್ಲಿ ದೀಪಗಳನ್ನು ಹಚ್ಚಲಾಗುತ್ತದೆ. ನವರಾತ್ರಿಯ ಕಳಶ ಸ್ಥಾಪನೆಯಷ್ಟೇ ಮಹತ್ವವನ್ನು ಅಖಂಡ ಜ್ಯೋತಿಯು ಪಡೆದುಕೊಂಡಿದೆ. ತಾಯಿಯ ಪೂಜೆಯ ಸಮಯದಲ್ಲಿ ದೀಪವನ್ನು ಬೆಳಗಿಸುವ ಮೂಲಕ ದುರ್ಗೆಯು ಭಕ್ತರ ಮೇಲೆ ಬಹುಬೇಗ ಸಂತೋಷಗೊಳ್ಳುತ್ತಾಳೆ ಮತ್ತು ಅವರ ಎಲ್ಲ ದುಃಖಗಳು ದೂರವಾಗುವಂತೆ ಆಶೀರ್ವದಿಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಆದರೆ ದೀಪವನ್ನು ಬೆಳಗಿಸಲು ಕೆಲವು ನಿಯಮಗಳಿವೆ. ಆ ನಿಯಮಗಳಾವುವು ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಜೈ ದುರ್ಗಾದೇವಿ ಅಂತ ಕಮೆಂಟ್ ಮಾಡಿ. ಈ ಪಾತ್ರೆಯಲ್ಲೇ ದೀಪವನ್ನು ಬೆಳಗಿ. ಸಾಮಾನ್ಯವಾಗಿ ಜನರು ನವರಾತ್ರಿಯ ಸಮಯದಲ್ಲಿ ಹಿತ್ತಾಳೆ ದೀಪದಲ್ಲಿ ಅಖಂಡ ಜ್ಯೋತಿಯನ್ನು ಬೆಳಗಿಸುತ್ತಾರೆ. ಆದರೆ ಅದರ ಅನುಪಸ್ಥಿತಿಯಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ದೀಪವನ್ನು ಹಚ್ಚುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಪ್ರತಿಜ್ಞೆ ತೆಗೆದುಕೊಳ್ಳಿ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ನವರಾತ್ರಿಯಲ್ಲಿ ಅಖಂಡ ಜ್ಯೋತಿಯನ್ನು ಬೆಳಗಿಸುವ ಮೊದಲು ನಿಮ್ಮ ಮನಸ್ಸಿನಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಿ ಮತ್ತು ಓ ತಾಯಿಯೇ, ನಮ್ಮ ಇಷ್ಟಾರ್ಥಗಳನ್ನು ಬೇಗನೆ ಈಡೇರಿಸು ಎಂದು ಮಾತೃದೇವಿಯನ್ನ ಭಕ್ತಿಯಿಂದ ಬೇಡಿಕೊಳ್ಳಿ. ದೀಪವನ್ನು ನೆಲದ ಮೇಲೆ ಇಡದಿರಿ. ನವರಾತ್ರಿಯ ಸಮಯದಲ್ಲಿ ಬೆಳಗಿದ ಅಖಂಡ ದೀಪವನ್ನು ಎಂದಿಗೂ ನೆಲದ ಮೇಲೆ ಇಡಬಾರದು. ನೀವು ಈ ದೀಪವನ್ನು ಮರದ ಹಾಸಿಗೆ ಮೇಲೋ, ಮಣೆಯ ಮೇಲೋ ಅಥವಾ ಧಾನ್ಯಗಳ ರಾಶಿಯ ಮೇಲೋ ಇಡಬಹುದು. ಅಷ್ಟದಳವನ್ನು ಬಿಡಿಸಿ ಅಖಂಡ ಜ್ಯೋತಿಯನ್ನ ದುರ್ಗಾದೇವಿಯ ಮುಂದೆ ಹಾಸಿನ ಮೇಲೆ ಅಥವಾ ಸ್ತಂಭದ ಮೇಲೆ ಅಷ್ಟಭುಜಾಕೃತಿಯಲ್ಲಿ ಇರಿಸಿ. ನೀವು ಈ ಅಷ್ಟದಳವನ್ನು ಗುಲಾಬಿ ಬಣ್ಣದಿಂದ ಅಥವಾ ಬಣ್ಣದ ಅನ್ನದಿಂದ ತಯಾರಿಸಬಹುದು. ದೀಪದ ಬತ್ತಿ ಹೀಗಿರಲಿ. ನವರಾತ್ರಿಯ ಸಮಯದಲ್ಲಿ ಅಖಂಡ ಜ್ಯೋತಿಯನ್ನು ಅಥವಾ ದೇವಿಗೆ ದೀಪವನ್ನು ಬೆಳಗುತ್ತಿದ್ರೆ ಆ ಸಮಯದಲ್ಲಿ ದೀಪದ ಬತ್ತಿಯಾಗಿ ರಕ್ಷಾಸೂತ್ರವನ್ನು ಬಳಸಬೇಕು. ರಕ್ಷಾಸೂತ್ರವೆಂದರೆ ಕಲವಾ ದಾರವನ್ನು ಮಾತ್ರ ದೀಪದ ಬತ್ತಿಯಾಗಿ ಬಳಸಬೇಕು ಎನ್ನುವುದನ್ನು ಗಮನದಲ್ಲಿಟ್ಟುಕೊಳ್ಳಿ.
ಈ ಎಣ್ಣೆಯಿಂದಲೇ ದೀಪ ಬೆಳಗಿ. ದೀಪದ ಜ್ವಾಲೆಯು ಆರಿ ಹೋಗಿದೆ. ಬೆಳಗುತ್ತಿರಲು ಶುದ್ಧ ಹಸುವಿನ ತುಪ್ಪವನ್ನು ಬಳಸುವುದು ಉತ್ತಮ. ಒಂದು ವೇಳೆ ಹಸುವಿನ ತುಪ್ಪ ಲಭ್ಯವಿಲ್ಲದಿದ್ದರೆ ಎಮ್ಮೆ ತುಪ್ಪ ಅಥವಾ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆಯನ್ನು ಸಹ ಬಳಸಬಹುದು. ದೀಪ ಇಡುವ ದಿಕ್ಕು. ಅಖಂಡ ಜ್ಯೋತಿಯು ತುಪ್ಪದಿಂದ ಕೂಡಿದರೆ ಅದನ್ನು ಮಾತೆ ದುರ್ಗಾದೇವಿಯ ಬಲಭಾಗದಲ್ಲಿಡಬೇಕು. ಆದರೆ ದೀಪವು ಎಣ್ಣೆಯಿಂದ ಇದ್ದರೆ ಎಡಭಾಗದಲ್ಲಿಡುವುದು ಉತ್ತಮ. ದೀಪವನ್ನು ಈ ರೀತಿ ಆರಿಸಬಾರದು. ಉಪವಾಸ ಅಥವಾ ನಿರ್ಣಯದ ಕೊನೆಯಲ್ಲಿ ಜ್ವಾಲೆಯನ್ನು ಬಾಯಿಯಿಂದ ಅಥವಾ ಬೇರೆ ಯಾವುದೇ ತಪ್ಪು ರೀತಿಯಲ್ಲಿ ನಂದಿಸುವುದು ಸೂಕ್ತವಲ್ಲ. ಅದಕ್ಕೆ ತಾನಾಗಿಯೇ ನಂದಿ ಹೋಗಲು ಅವಕಾಶ ನೀಡಬೇಕು. ಇನ್ನು ನವರಾತ್ರಿಯ ಈ ಪವಿತ್ರ ದಿನಗಳಲ್ಲಿ ದುರ್ಗಾ ತಾಯಿಯನ್ನು ಪೂಜಿಸುವುದು ಮತ್ತು ಆರಾಧಿಸುವುದು ವಿಶೇಷ ಪುಣ್ಯ ಲಾಭಗಳು ಸಿಗುತ್ತವೆ. ಆದಾಗ್ಯೂ ಈ ದಿನಗಳಲ್ಲಿ ಕೆಲವು ವಿಶೇಷ ಕ್ರಮಗಳನ್ನು ಕೈಗೊಂಡ್ರೆ ದುರ್ಗಾದೇವಿಯು ಆ ವ್ಯಕ್ತಿಯ ಎಲ್ಲ ರೀತಿಯ ಈಡೇರದ ಆಸೆಯನ್ನು ಪೂರೈಸುತ್ತಾಳೆ. ಒಬ್ಬ ವ್ಯಕ್ತಿಯು ನವರಾತ್ರಿಯ ಸಮಯದಲ್ಲಿ ಇದನ್ನು ಮಾಡಿದರೆ ಆತನಿಗೆ ಎಂದಿಗೂ ಹಣದ ಕೊರತೆ ಇರುವುದಿಲ್ಲ. ಮಾತೃದೇವಿಯ ಮುಂದೆ ಸಂಕಲ್ಪವನ್ನು ತೆಗೆದುಕೊಂಡು ಪ್ರಾಮಾಣಿಕ ಹೃದಯದಿಂದ ಪೂಜಿಸುವ ಮೂಲಕ ಈಡೇರದ ಆಸೆಯು ಈಡೇರುತ್ತದೆ. ಅಖಂಡ ಜ್ಯೋತಿ. ನವರಾತ್ರಿಯ ದಿನಗಳಲ್ಲಿ ಅಖಂಡ ಜ್ಯೋತಿಯನ್ನು ಪ್ರತಿ ಹಿಂದೂ ಮನೆಯಲ್ಲಿ ಪೂಜೆ ಆರಾಧನೆಯೊಂದಿಗೆ ಬೆಳಗಿಸಲಾಗುತ್ತದೆ. ಆದರೆ ದೇವಿಯನ್ನ ಮೆಚ್ಚಿಸಲು ನೀವು ಅವಳ ಮುಂದೆ ಒಂಬತ್ತು ಮಣ್ಣಿನ ದೀಪಗಳಲ್ಲಿ ಅಂದರೆ ಅಖಂಡ ಜ್ಯೋತಿಯನ್ನು ಬೆಳಗಿಸಿದರೆ ವಿಶೇಷ ಫಲಿತಾಂಶಗಳನ್ನು ಪಡೆಯುವಿರಿ. ಈ ಜ್ಯೋತಿಯು ಎಂದಿಗೂ ನಂದಿಸಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಯಾವುದೇ ಹರಕೆ ಅಥವಾ ಬಯಕೆ ಇರಲಿ, ನಿಮ್ಮ ಕೈಯಲ್ಲಿ ನೀರನ್ನು ತೆಗೆದುಕೊಂಡು ಅದನ್ನು ದೀಪದ ಬಳಿ ಇಡಿ. ಹನುಮಂತನನ್ನ ಆರಾಧಿಸಿ. ನವರಾತ್ರಿಯ ಸಮಯದಲ್ಲಿ ಪ್ರತಿದಿನ ಹನುಮಂತನನ್ನ ಭಕ್ತಿಯಿಂದ ಪೂಜಿಸಿ. ಈ ಸಮಯದಲ್ಲಿ ವೀಳ್ಯದ ಎಲೆಯನ್ನು ಸಕ್ಕರೆ ಕ್ಯಾಂಡಿಯನ್ನು ದೀರ್ಘವಾಗಿರಿಸಿರಿ ಮತ್ತು ಅದನ್ನು ಹನುಮಂತನಿಗೆ ಅರ್ಪಿಸಿ. ಇದನ್ನು ಮಾಡುವುದರಿಂದ ಒಬ್ಬ ವ್ಯಕ್ತಿಯು ಎಲ್ಲ ರೀತಿಯ ತೊಂದರೆಗಳಿಂದ ಸ್ವಾತಂತ್ರ್ಯವನ್ನು ಪಡೆಯುತ್ತಾನೆ ಮತ್ತು ಆಸೆಗಳು ಈಡೇರುತ್ತವೆ. ಮಾತೃದೇವಿಗೆ ಇವುಗಳನ್ನು ಅರ್ಪಿಸಿ. ನವರಾತ್ರಿಯ ಸಮಯದಲ್ಲಿ ಪ್ರತಿದಿನ ಐದು ಒಣ ಹಣ್ಣುಗಳನ್ನು ಇರಿಸಿ ಮತ್ತು ಅವುಗಳನ್ನು ಮಾತೃದೇವಿಗೆ ಅರ್ಪಿಸಿ. ಧೂಪವನ್ನು ಸುಡುವ ಮೂಲಕ ಮಾತೃದೇವಿಯನ್ನು ಪೂಜಿಸಿ. ಇದನ್ನು ಮಾಡುವುದರಿಂದ ದುರ್ಗಾದೇವಿಯು ಆತನ ಈಡೇರದ ಆಸೆಯನ್ನು ಪೂರೈಸುತ್ತಾಳೆ. ಅಲ್ಲದೆ ನಿಮ್ಮ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತಾಳೆ. ಭೋಗವನ್ನು ನೀಡಿ. ನವರಾತ್ರಿಯ ಸಮಯದಲ್ಲಿ ದೇವಿಗೆ ಪ್ರತಿದಿನ ಏಳು ಏಲಕ್ಕಿ ಮತ್ತು ಸಕ್ಕರೆ ಕ್ಯಾಂಡಿಯನ್ನು ಅರ್ಪಿಸಿ. ದುರ್ಗಾದೇವಿಗೆ ತಾಜಾ ವೀಳ್ಯದ ಎಲೆಗಳಲ್ಲಿ ಲವಂಗ ಮತ್ತು ಸಕ್ಕರೆ ಕ್ಯಾಂಡಿಯನ್ನು ಅರ್ಪಿಸುವ ಮೂಲಕ ಅವಳು ಬಹುಬೇಗ ಸಂತೋಷಗೊಳ್ಳುತ್ತಾಳೆ. ಸಂತೋಷ ಮತ್ತು ಅದೃಷ್ಟದ ವರವನ್ನು ಕರುಣಿಸುತ್ತಾಳೆ. ಈ ಮಂತ್ರವನ್ನು ಜಪಿಸಿ. ನವರಾತ್ರಿಯ ಸಮಯದಲ್ಲಿ ರುದ್ರಾಕ್ಷಿ ಅಥವಾ ಕೆಂಪು ಗಂಧದ ಹಾರವನ್ನು ಹಿಡಿದುಕೊಂಡು ಓಂ ದುರ್ಗಾಯೇ ನಮಃ ಎಂಬ ಮಂತ್ರವನ್ನು ಪ್ರತಿದಿನ ಪಠಿಸಬೇಕು. ಇದರಿಂದ ದೇವಿಯು ಸಂತುಷ್ಟಳಾಗಿ ವ್ಯಕ್ತಿಯ ಪ್ರತಿಯೊಂದು ಆಸೆಗಳನ್ನು ಪೂರೈಸುತ್ತಾಳೆ.
ನಿರ್ಗತಿಕರಿಗೆ ದಾನ ಮಾಡಿ. ನವರಾತ್ರಿ ಪೂಜೆಯ ಸಮಯದಲ್ಲಿ ಮಖಾನದೊಂದಿಗೆ ನಾಣ್ಯಗಳನ್ನು ಇಟ್ಟು ಮಾ ದುರ್ಗಾಗಳಿಗೆ ಅರ್ಪಿಸಿ. ಪೂಜೆಯ ನಂತರ ಅದನ್ನು ನಿರ್ಗತಿಕರಿಗೆ ವಿತರಿಸಿ. ಪ್ರತಿದಿನ ದೇವಸ್ಥಾನಕ್ಕೆ ಹೋಗುವ ಮೂಲಕ ಪ್ರಸಾದವನ್ನು ನೀಡಿ ಮತ್ತು ಈ ಪ್ರಸಾದವನ್ನು ಬಡವರಿಗೆ ನೀಡಿ. ಹೀಗೆ ಮಾಡುವುದರಿಂದಲೂ ಪ್ರಯೋಜನವಾಗುತ್ತದೆ. ನವರಾತ್ರಿ ಯಾವಾಗ ಆರಂಭ? ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿಯು ಈ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭವಾಗುತ್ತಿದೆ. ಹಾಗೆ ಅಕ್ಟೋಬರ್ ಎರಡರಂದು ಕೊನೆಯಾಗುತ್ತಿದೆ. ಈ ಒಂಬತ್ತು ದಿನಗಳ ಕಾಲ ವಿಜೃಂಭಣೆಯಿಂದ ಹಬ್ಬ ಆಚರಿಸಲಾಗುತ್ತದೆ. ಹಾಗಾದರೆ ಒಂಬತ್ತು ದಿನಗಳ ಕಾಲ ಯಾವ ಯಾವ ರೀತಿಯ ಬಣ್ಣದ ಮೂಲಕ ಈ ಹಬ್ಬ ಆಚರಿಸುವುದು ನೋಡಬಹುದು. ಮೊದಲ ದಿನ ಬಿಳಿ ವಸ್ತ್ರ. ನವರಾತ್ರಿಯು ಬಿಳಿ ಬಣ್ಣದಿಂದ ಪ್ರಾರಂಭವಾಗುತ್ತದೆ. ಇದು ಶುದ್ಧತೆ ಮತ್ತು ಶಾಂತಿಯನ್ನ ಸಂಕೇತಿಸುತ್ತದೆ ಮತ್ತು ನವರಾತ್ರಿಗೆ ಶುಭವಾಗಿ ಇದು ಆರಂಭವಾಗುತ್ತದೆ. ಈ ದಿನ ಪುರುಷರು, ಮಹಿಳೆಯರು ಬಿಳಿ ಬಣ್ಣದ ವಸ್ತ್ರ ಧರಿಸಿ ಪೂಜೆ ಮಾಡುತ್ತಾರೆ. ಎರಡನೇ ದಿನ ಕೆಂಪು ವಸ್ತ್ರ. ಶಕ್ತಿಯ ಬಣ್ಣ ಮತ್ತು ದೇವಿಯ ಇಷ್ಟದ ಬಣ್ಣವೆಂದು ಪರಿಗಣಿಸಲಾಗುತ್ತದೆ. ಹಾಗೆ ಈ ದಿನದಂದು ಶಕ್ತಿ ದೇವತೆಯ ರೂಪದಲ್ಲಿ ದೇವತೆಯ ಪೂಜೆ ಮಾಡಲಾಗುತ್ತದೆ. ಬ್ರಹ್ಮಚಾರಿಣಿಯಾಗಿ ಪೂಜಿಸುವುದು ನೋಡಬಹುದು. ಮೂರನೇ ದಿನ ನೀಲಿ ಬಣ್ಣ. ಸೊಗಸಾದ ಮತ್ತು ರಾಜಮನೆತನದ ರಾಯಲ್ ನೀಲಿ ಆಳ ಮತ್ತು ನೆಮ್ಮದಿಯನ್ನು ಪ್ರತಿನಿಧಿಸುತ್ತದೆ. ಬೆಳ್ಳಿ ಆಭರಣಗಳೊಂದಿಗೆ ನೀಲಿ ಬಣ್ಣದ ವಸ್ತ್ರ ಧರಿಸಲಾಗುತ್ತದೆ. ನಾಲ್ಕನೇ ದಿನ ಹಳದಿ ಬಣ್ಣ. ಪ್ರಕಾಶಮಾನವಾದ ಹಳದಿ ಬಣ್ಣವು ಸಂತೋಷ ಹಾಗೂ ಆಶಾವಾದಿತನ ಪ್ರತಿನಿಧಿಸಲಿದೆ. ಚಿನ್ನದ ಬಾರ್ಡರ್ ಹೊಂದಿರುವ ಸೀರೆ ಹಾಗೂ ಪುರುಷರು ಕುರ್ತಾ ಧರಿಸಿದರೆ ಹಬ್ಬ ಮತ್ತಷ್ಟು ಸಂಭ್ರಮದಿಂದ ಕೂಡಿರಲಿದೆ. ಐದನೇ ದಿನ ಹಸಿರು ಬಣ್ಣ. ಸಮೃದ್ಧಿ ಮತ್ತು ಸಾಮರಸ್ಯವನ್ನು ಸಂಕೇತಿಸುವುದು ಹಸಿರು ಬಣ್ಣವಾಗಿದೆ. ಆರನೇ ದಿನ ಬೂದು ಬಣ್ಣ. ಕಪ್ಪು ಮತ್ತು ಬಿಳಿ ಬಣ್ಣದ ಮಿಶ್ರಣದಿಂದ ಮಾಡಲ್ಪಟ್ಟ ಬೂದು ಬಣ್ಣ. ಇದು ಪರಿಪೂರ್ಣತೆ ಹಾಗೂ ಕಾತ್ಯಾಯನಿಯಾಗಿ ಆಕೆಯನ್ನ ಪೂಜಿಸಲಾಗುತ್ತದೆ. ಏಳನೇ ದಿನ ಕಿತ್ತಳೆ ಬಣ್ಣ. ಕಿತ್ತಳೆ ಬಣ್ಣವನ್ನ ಧರಿಸಿರುವ ದುರ್ಗಾದೇವಿ ನವದುರ್ಗಾದೇವಿಯನ್ನ ಪೂಜಿಸುವುದರಿಂದ ವ್ಯಕ್ತಿಯ ದೈಹಿಕ ಸಮಸ್ಯೆಗಳ ನಿವಾರಣೆ ಸಾಧ್ಯವಿದೆ. ಈ ಬಣ್ಣವು ಧನಾತ್ಮಕ ಶಕ್ತಿಯಿಂದ ತುಂಬಿರುತ್ತದೆ ಮತ್ತು ವ್ಯಕ್ತಿಯನ್ನ ಲವಲವಿಕೆಯಿಂದ ಇಡುತ್ತದೆ. ಈ ದಿನವನ್ನ ಮಾಕಾಳ ರಾತ್ರಿಯಲ್ಲಿ ದೈವಿಕ ಪ್ರಕಾಶವೆಂದು ಪರಿಗಣಿಸಲಾಗುತ್ತದೆ. ಎಂಟನೇ ದಿನ ನವಿಲು ಹಸಿರು. ವಿಶಿಷ್ಟ ಮತ್ತು ಬೆರಗುಗೊಳಿಸುವ ನೀಲಿ ಮತ್ತು ಹಸಿರು ಮಿಶ್ರಣವು ಪ್ರತಿಯೊಂದು ಕಾರಣ ಮತ್ತು ಋತುವಿಗೂ ಜನಸಮೂಹದ ನೆಚ್ಚಿನದು. ಮಹಾಗೌರಿ ದೇವಿಯಾಗಿ ಪೂಜಿಸಲಾಗುತ್ತದೆ. ಬಣ್ಣವು ಸಹಾನುಭೂತಿ ಮತ್ತು ತಾಜಾತನದಂಥ ಈ ಎರಡು ಬಣ್ಣಗಳಿಗೆ ಸಂಬಂಧಿಸಿದ ಗುಣಗಳನ್ನು ಹೊರಹಾಕುತ್ತದೆ. ಒಂಬತ್ತನೇ ದಿನ ಗುಲಾಬಿ. ಹಬ್ಬದ ಕೊನೆಯ ದಿನ ವಿಜಯದಶಮಿ ಎಂದು ಗುಲಾಬಿ ಬಣ್ಣದ ದೇವಿಯ ಪೂಜಿಸಲಾಗುತ್ತದೆ. ಸಿದ್ಧಿದಾತ್ರಿ ಎಂದು ಆಕೆಯನ್ನ ಕರೆಯಲಾಗಿದೆ. ಸಿದ್ಧಿದಾತ್ರಿಯು ಎಲ್ಲ ಸಿದ್ಧಿಗಳ ಮೂಲವಾಗಿದೆ ಮತ್ತು ಎಲ್ಲ ಎಂಟು ಅಷ್ಟಸಿದ್ಧಿಗಳನ್ನು ಹೊಂದಿದೆ. ಈ ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ಜೈ ದುರ್ಗಾದೇವಿ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.